Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಹೊಸ ವೋಟರ್ ಐಡಿಗೆ ಯಾವ ರೀತಿ ಅರ್ಜಿ ಹಾಕೋದಂತ ತಿಳ್ಕೊಳ್ಳೋಣ ಬನ್ನಿ. ವೋಟರ್ ಐಡಿಗೆ ಅರ್ಜಿ ಹಾಕಲು ಬೇಕಾಗುವ ದಾಖಲಾತಿಗಳು ಆಧಾರ್ card, SLC marks card ಅಥವಾ ಪಾನ್ ಕಾರ್ಡು, ಫೋಟೋ ಮತ್ತು ಮನೆಯವ್ರದ್ದೊಬ್ರದ್ದು ವೋಟರ್ ಐಡಿ ಮತ್ತು ಫೋನ್ ಬೇಕಾಗುತ್ತೆ. ಬನ್ನಿ ನೋಡೋಣ. ಮೊದಲಿಗೆ ವೆಬ್ ಬ್ರೌಸರಲ್ಲಿ ECI voter portal ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಾವೀಗ ಹೊಸ್ದಾಗಿ ಅರ್ಜಿ ಹಾಕ್ತಾ ಇರೋದ್ರಿಂದ ಸೈನಪ್ನ ಕೊಡೋಣ, ಲಾಗಿನ್ ಬೇಡ, ಸೈನಪ್ನ ಮೂರನೇ ಆಪ್ಷನ್ ಸೈನಪ್ನ ಕೊಡೋಣ. ಕೊಟ್ಟ ನಂತರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನೆಟ್ವರ್ಕ್ ಸ್ಲೋ ಇದೆ ಅನಿಸುತ್ತೆ. ಈ ರೀತಿ ಓಪನ್ ಆದ ತಕ್ಷಣ ಲಾಗಿನ್ ಬಟನ್ ಅಂದರೆ ಲಾಗಿನ್ ಆಲ್ರೆಡಿ ರಿಜಿಸ್ಟರ್ ಆಗಿದ್ದರೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವು ಹೊಸ್ದಾಗಿ ಅರ್ಜಿಯಾಗಿ ರಿಜಿಸ್ಟರ್ ಆಗ್ತಾ ಇರೋದ್ರಿಂದ ಸೈನಪ್ ಮೇಲೆ ಕ್ಲಿಕ್ ಮಾಡಿ ಸೈನಪ್ ಆಗೋಣ ಬನ್ನಿ, ರಿಜಿಸ್ಟರ್ ಆಗೋಣ. ಮೊದಲಿಗೆ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಕ್ಯಾಪ್ಚಾನ ಎಂಟ್ರಿ ಮಾಡಿ ಕಂಟಿನ್ಯೂನ ಕೊಡಿ. ಕಂಟಿನ್ಯೂ ಕೊಟ್ಟ ನಂತರ ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಹೆಸರನ್ನ ಎಂಟ್ರಿ ಮಾಡಬೇಕಾಗತ್ತೆ. ನಿಮ್ಮ ಆಧಾರು ಪಾನಲ್ಲಿ ಏನಿದೆ ಹೆಸರು ಅದೇ ರೀತಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಪಾಸ್ವರ್ಡ್ನ ಸೆಟ್ ಮಾಡಿ. ಪಾಸ್ವರ್ಡ್ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, ಒಂದು ಸ್ಮಾಲ್ ಲೆಟ್ರು, ಬಿಗ್ ಲೆಟರು ಮತ್ತು ನಂಬರ್ಯಾಟಿಕ್ಕು ಇರಬೇಕಾಗತ್ತೆ. ಲೈಕ್ ಮೈಸೂರು @123 ಆ ಥರ ನಿಮ್ಗೆ ಯಾವ ಥರ ಬೇಕೋ ಆ ಥರ ಕೊಟ್ಕೋಬೋದು. ಕನ್ಫರ್ಮ್ ಪಾಸ್ವರ್ಡ್ ಕ್ಲಿಕ್ ಮಾಡೋದು, ರಿಕ್ವೆಸ್ಟ್ OTPನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ OTP ಬರುತ್ತೆ. OTPನ ಎಂಟ್ರಿ ಮಾಡಿ ವೆರಿಫೈ ಕೊಡಿ. ವೆರಿಫೈ ಕೊಟ್ಟ ತಕ್ಷಣ ನಿಮ್ಮದು ಈಗ ರಿಜಿಸ್ಟರ್ ಆಗಿರುತ್ತೆ. ನೀವು ಮತ್ತೆ ಸೇಮ್ ಕ್ರೆಡೆನ್ಷಿಯಲ್ನ ತೊಗೊಂಡು ಲಾಗಿನ್ ಮಾಡಬೇಕಾಗತ್ತೆ. ಸೇಮ್ ಮೊಬೈಲ್ ನಂಬರ್ ಮುಂಚೆ ಏನು ಎಂಟ್ರಿ ಮಾಡಿದ್ರಿ ಅದನ್ನೇ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಈಗ ಪಾಸ್ವರ್ಡ್ ಏನು ಸೆಟ್ ಮಾಡಿದ್ದೀರಲ್ಲ ಅದನ್ನು ಎಂಟ್ರಿ ಮಾಡಿ, ಕ್ಯಾಪ್ಚಾನ ಎಂಟ್ರಿ ಮಾಡಿ ಲಾಗಿನ್ನ ಕೊಡಿ.
ರಿಕ್ವೆಸ್ಟ್ OTPನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ಡ್ ಈಗ ಯಾವ್ದು ನಂಬರ್ ಕೊಟ್ಟಿದ್ರೆ ಅದಕ್ಕೆ OTP ಬರುತ್ತೆ. OTPನ ಎಂಟ್ರಿ ಮಾಡಿ ವ್ಯಾಲಿಡೇಟ್ ಆ್ಯಂಡ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಫಿಲ್ ಫಾರಮ್ 6 ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸ್ಟೇಟು, ಡಿಸ್ಟಿಕ್ಕು ಮತ್ತು ತಾಲೂಕನ್ನ ಸೆಲೆಕ್ಟ್ ಮಾಡಿ. ರಾಜ್ಯ, ಜಿಲ್ಲೆ ಮತ್ತು ತಾಲೂಕನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಬನ್ನಿ. ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಹೆಸರನ್ನು ಎಂಟ್ರಿ ಮಾಡಿ. ಫಸ್ಟ್ ಇಂಗ್ಲೀಷಲ್ಲಿ ಎಂಟ್ರಿ ಮಾಡಿದ್ರೆ ಅದೇ ಆಟೋಮೆಟಿಕ್ ಕನ್ನಡದಲ್ಲಿ ತಗೊಳುತ್ತೆ. ಬಟ್ ಕೆಲವು ಟೈಮ್ ಅದು ಸರಿ ಬರಲ್ಲ ಕನ್ನಡದಲ್ಲಿ. ಸೊ ಅವಾಗ ನೀವೇನು ಮಾಡಬೇಕಾಗತ್ತೆ ಅಂತಂದರೆ ಮ್ಯಾನ್ಯುವಲಿ ಸರಿ ಮಾಡ್ಕೋಬೇಕಾಗತ್ತೆ ಹೆಸರನ್ನು. ಸೊ ಕನ್ನಡನ ಸೆಲೆಕ್ಟ್ ಮಾಡ್ಕೊಂಡು ಸರಿ ಮಾಡ್ಕೊಳ್ಳೋಣ ಬನ್ನಿ. ಸೆಲೆಕ್ಟ್ ಮಾಡಿದ ನಂತರ ಫೋಟೋನ ಸೆಲೆಕ್ಟ್ ಮಾಡೋಣ ಬನ್ನಿ. ಅವ್ರ ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋನ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಕ್ಯಾನ್ ಮಾಡಿದ ನಂತರ ಆ ಬಾಕ್ಸ್ ಒಳಗಡೆ ಕರೆಕ್ಟಾಗಿ ತಂದು ಕೂರಿಸಿ ಸೇವ್ ಕೊಡಿ. ಸೇಮ್ ಫೋಟೋ ನಿಮ್ಮ ಐಡೆಂಟಿ ಕಾರ್ಡ್ ಮೇಲೆ ಪ್ರಿಂಟ್ ಆಗುತ್ತೆ. ಓಕೆ ಕೊಟ್ಟು ನೆಕ್ಸ್ಟನ್ನು ಕ್ಲಿಕ್ ಮಾಡಿ. ಫೋಟೋ ಅಪ್ಲೋಡ್ ಮಾಡಿದ್ಮೇಲೆ ನೆಕ್ಸ್ಟು ತಂದೆ ಹೆಸರನ್ನ ಟೈಪ್ ಮಾಡಿ. ಹುಡುಗ ಆದರೆ ತಂದೆ ಬರುತ್ತೆ, ಹುಡುಗಿ ಆದರೆ ಮದುವೆಗೆ ಮುಂಚೆ ಆದರೆ ತಂದೆ ಬರುತ್ತೆ, ಮದುವೆ ನಂತರ ಹಸ್ಬೆಂಡು, ಆ ಥರ ಸೆಲೆಕ್ಟ್ ಮಾಡ್ಕೊಂಡು ಕೊಡಿ. ತಂದೆ ಹೆಸರನ್ನ ಎಂಟ್ರಿ ಮಾಡಿದ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಸೆಲ್ಫ್ ಸೆಲೆಕ್ಟ್ ಮಾಡಿ. ನಿಮ್ಮದೇ ನಂಬರ್ ಆಗಿರೋದ್ರಿಂದ ನಿಮ್ಮದೇ ನಂಬರ್ಗೆ ಸೆಲ್ಫ್ ಸೆಲೆಕ್ಟ್ ಕೊಟ್ಟು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ನೆಕ್ಸ್ಟ್ನ ಕ್ಲಿಕ್ ಮಾಡಿ. ನಂತರ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಆಧಾರ್ ನಂಬರ್ನ ಎಂಟ್ರಿ ಮಾಡಿ ನೆಕ್ಸ್ಟ್ ಕೊಟ್ಟು ಜೆಂಡರ್ನ ಸೆಲೆಕ್ಟ್ ಮಾಡಿ. ಜೆಂಡರ್ನ ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಡೇಟ್ ಆಫ್ ಬರ್ತನ್ನ ಎಂಟ್ರಿ ಮಾಡಿ. ನಂತರ ಅದಕ್ಕೆ ಅಟ್ಯಾಚ್ಡ್ ಡಾಕ್ಯುಮೆಂಟ್ಸ್ ಮೀನ್ಸ್ ಈಗ ನಾನು ಪ್ಯಾನ್ ಕಾರ್ಡ್ನ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಮಾಡಿದ ನಂತರ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ.
ನಂತರ ಇಲ್ಲಿ ಮೇಯ್ನಾಗಿ ಹೌಸ್ ನಂಬರ್ ಅಂತ ಏನು ಬರುತ್ತೆ, ಅದನ್ನು ನೀವು ನಿಮ್ಮ ತಂದೆ ಅಥವಾ ತಾಯಿ ಯಾರ್ದು ಈಗ ನೀವು ವೋಟರ್ ಐಡಿ ರೆಫರೆನ್ಸ್ ಕೊಡ್ತಾ ಇರ್ತೀರ, ಅಲ್ಲಿ ಮನೆ ನಂಬರ್ ಇರುತ್ತೆ, ಆ ನಂಬರ್ನ ಹೌಸ್ ನಂಬರಲ್ಲಿ ಎಂಟ್ರಿ ಮಾಡಬೇಕು. ನಂತರ ನಿಮ್ಮ ಪೂರ್ತಿ ಅಡ್ರೆಸ್ನ ಒನ್ ಬೈ ಒನ್ ಕಾಲಮಲ್ಲಿ ಟೈಪ್ ಮಾಡಿಕೊಂಡು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಟೈಪ್ ಮಾಡ್ಕೊಂಬನ್ನಿ. ಕನ್ನಡ ಮಿಸ್ಮ್ಯಾಚ್ ಆಗುತ್ತೆ, ಇಂಗ್ಲೀಷ್ ಥರನೇ ಸೇಮ್ ಅಲ್ಲೂ ಬರುತ್ತೆ, ಬಟ್ ಕೆಲವು ಟೈಮ್ ಸರಿಯಾಗಿ ಎಂಟ್ರಿ ಆಗೋಲ್ಲ. ಸೊ ಆವಾಗ ನೀವು ಮ್ಯಾನ್ಯುಯಲಿ ಸರಿ ಮಾಡ್ಕೋಬೇಕಾಗತ್ತೆ. ಸರಿ ಮಾಡಿಕೊಂಡು ಪೂರ್ತಿ ಅಡ್ರೆಸ್ನ ಕರೆಕ್ಟಾಗಿ ನೋಡ್ಕೊಂಡು ಎಂಟ್ರಿ ಮಾಡಿ. ತುಂಬ ಜನ ಆಟೋಮೆಟಿಕ್ ಫೆಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ಎಂಟ್ರಿ ಮಾಡಿರ್ತಾರೆ, ಬಟ್ ಅದು ಕಾರ್ಡ್ ಬಂದಮೇಲೆ ಅದು ಬೇರೆ ಥರ, ಮೀನ್ಸ್ ಆಟೋಮೆಟಿಕ್ ಫೆಚ್ ಆದರೆ ಕರೆಕ್ಟಾಗಿ ಕನ್ನಡ ಫೆಚ್ ಆಗಿರಲ್ಲ. ಸೊ ಅದರಿಂದ ಎಲ್ಲ ನೀಟಾಗಿ ಎಂಟ್ರಿ ಮಾಡಿ ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡಿ. ಸೊ ನಾನಿವಾಗ ಇದಕ್ಕೆ ಆಧಾರ್ ಕಾರ್ಡನ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೊ ಡಾಕ್ಯುಮೆಂಟ್ಸ್ ಫೈಲೆಲ್ಲ 2 MB ಒಳಗಿರಬೇಕು. ಸೆಲೆಕ್ಟ್ ಫೈಲ್ನ ಸೆಲೆಕ್ಟ್ ಮಾಡಿಕೊಂಡು ಆಧಾರ್ ಮುಂಚೆನೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಅಪ್ಲೋಡ್ ಮಾಡಿ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ಕ್ಲಿಕ್ ಮಾಡಿದ ನಂತರ ಏನಾದ್ರು ಇನ್ ಕೇಸ್ ಹ್ಯಾಂಡಿಕ್ಯಾಪ್ ಇದ್ದರೆ ಹ್ಯಾಂಡಿಕ್ಯಾಪ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ರೆಫರೆನ್ಸ್ ಅಂದರೆ ನಿಮ್ಮ ಮನೆಯವ್ರದ್ದು ವೋಟರ್ ಐಡಿ ಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಡೀಟೇಲ್ಸ್ ಇಲ್ಲಿ ಎಂಟ್ರಿ ಮಾಡಿ. ಫ್ಯಾಮಿಲಿ ಅವ್ರದ್ದು ಅವರ ಹೆಸರನ್ನ ಟೈಪ್ ಮಾಡಿದ ನಂತರ ಅವರ ರಿಲೇಷನ್ ಏನಾಗಬೇಕು ನಿಮಗೆ ಅಂತ ಸೆಲೆಕ್ಟ್, ಇವ್ರಿಗೆ ತಾಯಿ ಆಗಬೇಕು. ಸೊ ಅದರಿಂದ ಅವ್ರಿಗೆ ತಾಯಿ ಅಂತ ಎಂಟ್ರಿ ಮಾಡಿ ಅವ್ರದ್ದು ವೋಟರ್ ಐಡಿ ನಂಬರ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಿ ಅವರ ಊರು ಯಾವುದು ಅಂತ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಸ್ಟೇಟು ಮತ್ತು ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ. ನಂತರ ಇವರು ಎಷ್ಟು ವರ್ಷದಿಂದ ಅದೇ ಜಾಗದಲ್ಲಿದ್ದಾರೆ ಅದನ್ನು ಎಂಟ್ರಿ ಮಾಡಿ. ಎಷ್ಟು ವರ್ಷದಿಂದ ಅಲ್ಲೇ ಇದ್ದಾರೆ ಅಂತ ಸೆಲೆಕ್ಟ್ ಮಾಡಿ. ಯಾವಾಗಲೂ ಕೊಡಬೇಕಾದ್ರೆ ಒಂದು ವರ್ಷದ ಹಿಂದೆಯೇ ಕೊಡಿ, ಯಾಕಂದರೆ ಇತ್ತೀಚೆಗೆ ಅಂತಂದರೆ ಮಿನಿಮಮ್ 6 ಮಂತ್ಸ್ ಅಲ್ಲಿ ಸ್ಟೇ ಆಗಿರಬೇಕು. ನಂತರ ನಿಮ್ಮ ವಿಲೇಜ್ ನೇಮ್ನ ಎಂಟ್ರಿ ಮಾಡಿ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ OTPನ ಜನ್ರೇಟ್ ಮಾಡಬೇಕಾಗತ್ತೆ. ಕ್ಯಾಪ್ಚನ ಎಂಟ್ರಿ ಮಾಡಿ OTPನ ಜನ್ರೇಟ್ ಮಾಡಿ. ಜನ್ರೇಟ್ ಮಾಡಿದ ನಂತರ ನಿಮ್ಮ ಮೊಬೈಲ್ಗೆ OTP ಬರುತ್ತೆ. OTPನ ಎಂಟ್ರಿ ಮಾಡಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಆಪ್ಷನ್ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿ. OTPನ ಎಂಟ್ರಿ ಮಾಡಿದ ತಕ್ಷಣ ಒಂದು ನಿಮಗೆ ಪ್ರಿವ್ಯೂ ಬರುತ್ತೆ, ಅದನ್ನು ನೀಟಾಗಿ ನೋಡ್ಕೊಳ್ಳಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನೀವು ಮತ್ತೆ ಬ್ಯಾಕ್ ಬಂದು ಕರೆಕ್ಟ್ ಮಾಡ್ಕೋಬೋದು. ಸೊ ಹಿಂಗೆ ಪ್ರಿವ್ಯೂ ಬರುತ್ತೆ, ನೀಟಾಗಿ ನೋಡ್ಕೊಳ್ಳಿ. ಇನ್ ಕೇಸ್ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಬ್ಯಾಕ್ ಬಂದು ಸರಿ ಮಾಡಿಕೊಂಡು ಮತ್ತೆ ಸಬ್ಮಿಟ್ನ ಕೊಡಿ ಅಪ್ಲಿಕೇಶನ್ನ. ಸೊ ನಾನಿವಾಗ ನೋಡ್ತಾಯಿದ್ದೀನಿ. ಸೊ ಇದರಲ್ಲಿ ನನ್ನ ಹೆಸರನ್ನ ಮಿಸ್ಮ್ಯಾಚ್ ಮಾಡಿದ್ದೀನಿ, ಅಂದರೆ ಒಂದು ಸ್ಪೆಲ್ಲಿಂಗ್ ಮಿಸ್ ಆಗಿದೆ. ಸೊ ಅದರಿಂದ ನಾನಿವಾಗ ಇದರಿಂದ ಬ್ಯಾಕ್ ಬಂದು ಅದನ್ನು ಸರಿ ಮಾಡ್ಕೊತೀನಿ. ಸರಿ ಮಾಡಿಕೊಂಡು ನೆಕ್ಸ್ಟ್ ಸಬ್ಮಿಟ್ ಕೊಡ್ತೀನಿ. ಸರಿ, ಇಲ್ಲಿ ಮತ್ತೆ ಕೀಪ್ ಎಡಿಟಿಂಗ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ನೀವು ಬ್ಯಾಕ್ ಬರಬೇಕಾಗುತ್ತೆ. ಸೊ ನಾನೀಗ ಬ್ಯಾಕ್ ಬಂದು ಹೆಸರಲ್ಲಿ ಒಂದು ಸ್ಪೆಲ್ಲಿಂಗ್ ಮಿಸ್ ಆಗಿದೆ, ಸೊ ಅದನ್ನು ಸರಿ ಮಾಡ್ಕೊತೀನಿ. ಅಂದರೆ ಸ್ಪೇಸ್ ಕೊಟ್ಟಿಲ್ಲ ನಾನು, ಅದನ್ನು ಸರಿ ಮಾಡಿಕೊಂಡು ಮತ್ತೆ ಕನ್ನಡದಲ್ಲಿ ಸರಿ ಬರಲ್ಲ, ಅದು ಆಟೋ ಫಿಕ್ಸ್ ಆಗುತ್ತೆ, ಅವಾಗ ಸರಿ ಇರಲ್ಲ, ನಾವು ಮ್ಯಾನ್ಯುಯಲಿ ಸರಿ ಮಾಡ್ಕೋಬೇಕಾಗತ್ತೆ ಕನ್ನಡದನ್ನು. ನಂತರ ಕ್ಯಾಪ್ಚಾನ ಎಂಟ್ರಿ ಮಾಡಿ ಸೆಂಡ್ OTP ಕೊಟ್ಟು OTPನ ಎಂಟ್ರಿ ಮಾಡಿ ಮತ್ತೆ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಕೊಡೋಕ್ಕೂ ಮುಂಚೆ ನೀಟಾಗಿ ನೋಡ್ಕೊಳ್ಳಿ, ಎಂಟ್ರಿ ಮಾಡಿರೋ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ. OTP ಬಂತು. OTP entry ಮಾಡಿದ ನಂತರ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಇನ್ನೊಂದು ಸಲ ಡೀಟೇಲಾಗಿ ನೋಡಿಕೊಂಡು ಸಬ್ಮಿಟ್ನ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ಈ ರೀತಿ ಬರುತ್ತೆ. ಓಕೆನ ಕೊಟ್ಟು ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೊಂದು PDF download ಆಗುತ್ತೆ, ಅದನ್ನು ವ್ಯೂ ಮಾಡಿ. ಅದರಲ್ಲಿರುತ್ತಲ್ಲ ಅಕ್ನಾಲಜ್ಮೆಂಟ್ ನಂಬರ್, ಅದನ್ನು ಪ್ರಿಂಟ್ ಕೊಡಿ. ಏನೇ ಡೌಟ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ Tech Santhu Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.